ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ವತಿಯಿಂದ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಕರಾವಳಿ ಉತ್ಸವವನ್ನು ಡಿಸೆಂಬರ್ 20ರಿಂದ ಜನವರಿ 4ರವರೆಗೆ ಅಚ್ಚುಕಟ್ಟಾಗಿ ನಡೆಸಲು ಉದ್ದೇಶಿಸಲಾಗಿದೆ ಎಂದು ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉತ್ಸವದ ಅಂಗವಾಗಿ ನಗರದ ಕರಾವಳಿ ಉತ್ಸವ ಮೈದಾನ, ಕದ್ರಿ ಪಾರ್ಕ್ ಮತ್ತು ಕಡಲ ತೀರಗಳಲ್ಲಿ ವಿವಿಧ ಸಾಂಸ್ಕೃತಿಕ, ಕ್ರೀಡಾ ಮತ್ತು ಮನರಂಜನಾ ಕಾರ್ಯಕ್ರಮಗಳು ನಡೆಯಲಿವೆ. ಕಳೆದ 3 ತಿಂಗಳಿನಿಂದ ಇದಕ್ಕಾಗಿ ಸಿದ್ಧತೆ ನಡೆಸಲಾಗುತ್ತಿದೆ ಎಂದಿದ್ದಾರೆ. ಡಿಸೆಂಬರ್ 20ರಂದು ಕರಾವಳಿ ಉತ್ಸವ ಮೈದಾನದಲ್ಲಿ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಅವರು ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಉತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಜನವರಿ 4ರವರೆಗೂ ಕರಾವಳಿ ಉತ್ಸವ ಮೈದಾನದಲ್ಲಿ ವಿವಿಧ ಮಳಿಗೆಗಳು ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಸಾರ್ವಜನಿಕರಿಗೆ ಲಭ್ಯ ಇರಲಿದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಕರಾವಳಿ ಉತ್ಸವ ಮೈದಾನದ ವೇದಿಕೆಯಲ್ಲಿ ಕರಾವಳಿಯ ಕಲೆ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳನ್ನು ಆಯೋಜಿಸಲಾಗುವುದು ಎಂದು ವಿವರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನರ್ವಾಡೆ ವಿನಾಯಕ ಕಾರ್ಬಾರಿ, ಅಪರ ಜಿಲ್ಲಾಧಿಕಾರಿ ರಾಜು ಕೆ, ಅಪರಾಧ ಮತ್ತು ಕಾನೂನು ಸುವ್ಯವಸ್ಥೆ ವಿಭಾಗದ ಡಿಸಿಪಿ ಮಿಥುನ್ ಎಚ್ಎನ್ ಉಪಸ್ಥಿತರಿದ್ದರು.
ದಕ್ಷಿಣ ಕನ್ನಡ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಸಾಂಸ್ಕೃತಿಕ, ಕ್ರೀಡಾ ಮತ್ತು ಮನರಂಜನಾ ಚಟುವಟಿಕೆಗಳ ಸಮಾಗಮವಾದ ನಮ್ಮ ಕರಾವಳಿ ಉತ್ಸವ 2025-26 ಇದನ್ನು ಆಯೋಜಿಸಲು ಇವಾಗ ನಾವೆಲ್ಲ ಸಜ್ಜಾಗಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಆಲ್ಮೋಸ್ಟ್ 3 ತಿಂಗಳಿಂದ ನಾವು ಈ ಒಂದು ಉತ್ಸವದ ಬಗ್ಗೆ ಯಾವ್ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಬಹಳಷ್ಟು ಒಂದು ನಮ್ಮ ಹಂತದಲ್ಲೇ ಸಭೆಗಳಾಗಿದೆ. ಕೆಲವೊಂದು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಆಯೋಜಿಸಿರುವಂಥ ನಮ್ಮ ಕೆಲವರ ಆಸಕ್ತರ ಜೊತೆ ಆಗಿದೆ, ನಮ್ಮ ಅಧಿಕಾರಿಗಳ ಜೊತೆ ಆಗಿದೆ. ಯಾವಾಗಲೂ ನಮಗೆ ಬರ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಕರಾವಳಿ ಉತ್ಸವನ 1 ತಿಂಗಳು, 1.5 ತಿಂಗಳು, 2 ತಿಂಗಳು ಮಾಡ್ತೀರಿ, ಬರೀ ವೀಕೆಂಡ್ಸ್ ಮಾತ್ರ ಜನ ಬರ್ತಾರೆ, ನಾರ್ಮಲ್ ಟೈಮಲ್ಲಿ ಸ್ವಲ್ಪ ಜನ ಬರೋದು ಕಡಿಮೆ ಆಗ್ತದೆ, ಇದಕ್ಕೇನಾದರೂ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೆ ನಾವೇನು ಇದು ಮಾಡಿದ್ದು, ಕರಾವಳಿ ಉತ್ಸವನ 20/12/2025ರಂದು ಒಂದು ಉದ್ಘಾಟನೆನ ನಾವು ಹಮ್ಮಿಕೊಂಡಿದ್ದೀವಿ, ದಿನಾಂಕ 20/12/2025ರಂದು. ಮತ್ತೆ ಅದು 4/1/2026ರ ತನಕ, ಸೊ ಒಫಿಷಿಯಲಿ ಒಂದು 15ರಿಂದ 16 ದಿನಗಳ ತನಕ ಕರಾವಳಿ ಉತ್ಸವ ಅಂತ ನಾವು ಒಫಿಷಿಯಲಿ ಮಾಡಿ, ನಂತರ ಇನ್ನೂ ಒಂದು ತಿಂಗಳು ಬೇರೆ ಬೇರೆ ಏನು ಆ ಚಟುವಟಿಕೆಗಳಿದೆ ಅದನ್ನ ಕರಾವಳಿ ಉತ್ಸವದ ಎಕ್ಸ್ಟೆನ್ಷನ್, ಅಂದ್ರೆ ಮುಂದಿನ ಭಾಗ ಸೇಮ್ ಕರಾವಳಿ ಉತ್ಸವ ಅಡಿಲೇನೆ ಆಗುವಂತ ಬೇರೆ ಬೇರೆ ಚಟುವಟಿಕೆಗಳನ್ನ ಕರಾವಳಿ ಉತ್ಸವದ ಅಂಗವಾಗಿ ಅಂತ ತಂದು, ಬರೀ ವೀಕೆಂಡ್ಸ್ ಮಾತ್ರ ಈ ಇದ್ರಲ್ಲಿ ಏನೈತೆ ಅದನ್ನ ಕರಾವಳಿ ಉತ್ಸವದ ಅಡಿಯಲ್ಲಿ ತಂದು, ಬೇರೆ ಬೇರೆ ನಾರ್ಮಲ್ ದಿನದಲ್ಲಿ ಏನು ನಮ್ಮ ಈ ಕರಾವಳಿ ಮೈದಾನದಲ್ಲಿ ನಡೆಯುವಂಥ ಫುಡ್ ಫೇರ್ ಆಗಲಿ ಬೇರೆ ಇದಾಗಲಿ ಈ ಥರ ಒಂದು ಕಾರ್ಯಕ್ರಮದೊಳಗೆ ನಾವು ಅದನ್ನ.